ಯಾವ ಟಿವಿ ಅವ್ರು ಗೌಡ್ರೆ?
ನಮ್ಮದು Indian hallikar.
ಹಳ್ಳಿ.
ಕೇಳೋಗ 5:30 ಕೇಳಿ, ಯಾರು ಕೇಳೋಗ ಅವರು
ಗೌಡ್ರೆ ನಿಮ್ಮವ? ಗೌಡ್ರೆ ನಿಮ್ಮವ? ಅವು ನಿಮ್ಮವ? ಹೌದಾ? ಗೌಡ್ರೆ ನಿಮ್ಮವ?
ಅವರ.
ಹಾಂ, ಅವರವ. ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
48 ಹೇಳ್ತಾರೆ.
48. ಹೋರಿಗಳ ಕಟ್ಸು.
ಕಟ್ಸು.
ಗೌಡ್ರ ನಿಮ್ಮವ? ಅಲ್ವಾ? ಗೌಡ್ರ ಇದ್ಯಾರ್ದು ಗೊತ್ತಾಗಲಿಲ್ಲ.
ಪಾಪ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 8/12/2024 ಭಾನುವಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ jodugatte ದನಗಳ ಸಂತೆ. ಈಗಾಗಲೇ ಸಂತೆ ಸೇರಿದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ನನಗೆ ಸಂತೆಗೆ ಬರಬೇಕು, ಸಂತೆಯ ಸಡಗರವನ್ನು ಕಣ್ತುಂಬ್ಕೋಬೇಕು, ಸಂತೆಗೆ ಬಂದಿರುವ ಜನಗಳ ಹತ್ರ ಮಾತಾಡಬೇಕು, ಅವರ ಜ್ಞಾನವನ್ನು ಪಡ್ಕೋಬೇಕು ಅಂತ ತುಂಬ ನನಗೆ ಅದಮ್ಯವಾದ ಉತ್ಸಾಹ ಇದೆ. ಹಾಗಾಗಿ ನಾನು ಪ್ರತಿ ಜಾತ್ರೆಗೂ ಪ್ರತಿ ಸಂತೆಗೂ ಹೋಗ್ತೀನಿ. ನಾನು ಯಾಕಂದರೆ ಇವೆಲ್ಲ ನೆಲಮೂಲದ ಅನುಭವಗಳು. ಹಾಗಾಗಿ ಅವರ ಅನುಭವಗಳನ್ನು ಪಡಿಬೇಕು ಅಂಥೇಳಿ ನಾನು ಪ್ರತಿ ಸಂತೆಗೂ ನಾನು ಒಂದು ಹೊಸ ಮನುಷ್ಯನಾಗಿ ಹೋಗ್ತೀನಿ. ಹಾಗಾಗಿ ಸಂತೆಯ ಸಡಗರ ಮತ್ತು ಸಂತೆಯ ಸಂಭ್ರಮ, ಸಂತೆಯ ಉಲ್ಲಾಸವನ್ನು ಪಡೆದುಕೊಳ್ಳುತ್ತಾ, ಜನರ ಜೊತೆ ಅನುಸಂಧಾನ ಮಾಡ್ತಾ, ಜನರ ಜೊತೆ ಒಂದಾಗಿ ನಾನು ಬೆಳೆಯುತ್ತಾ ಹೋಗುತ್ತಿದ್ದೇನೆ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ನೋಡ್ತೀವಿ.
ನೋಡ್ತಾ ಇದ್ದೀರಾ? ಹಾಂ, 65 ಹೋರಿಗಳು. ಗೌಡ್ರ, ನಿಮ್ಮವ ಇವ್ರು ಬಂದಿಲ್ವಾ? ರಘು ಪಟೇಲ್ ಬಂದಿಲ್ವಾ? ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ? 1,10,000. ಹೋರಿಗಳ? ಹ್ಞೂ. ಏನು 2 ವರ್ಷನಾ ಹೆಂಗಿದು? ಹ್ಞೂ ಹ್ಞೂ 1 ವರ್ಷ. ಇನ್ನೂ ಹಲ್ಲು ಬಂದಿಲ್ಲ. ಇತ್ತು 2.5-3 ವರ್ಷಕ್ಕೆ ಬರುತ್ತಲ್ವಾ? ಹ್ಞೂ, 3 ವರ್ಷ. hallikar ತಳಿ ಅಲ್ವಾ ಇದು? ಹ್ಞೂ, ಗೊತ್ತಾಗ್ಬಿಡುತ್ತಲ್ವಾ hallikar ತಳಿ? ವೀಕ್ಷಕರೇ, hallikar ತಳಿ ನೋಡಿ, ಅದರ ಚಹರೆ ನೋಡಿ, ಆ ನಿಂತ್ಕೊಂಡಿರೋ ಭಂಗಿ ನೋಡಿ, ರೂಪಾಯಿ ಬಣ್ಣ, ಇವೆಲ್ಲವೂ hallikar ಚಹರೆಯ ಗುರುತುಗಳು.
ಹಲೋ, ಹ್ಞೂ ಹೇಳ್ರಿ. ಹಲೋ, ಇಲ್ಲಿ jodugatte ಬಂದಿದ್ದೀವಿ. ಜೋಡ್ಗಟ್ಟಿಗೆ
ಅವು ನಿಮ್ಮವ?
ಯಾವ ಕೆಂಕೆರೆಯಲ್ಲಿ ಬಂದಿದ್ದು, ಕರ್ಗು ಬೇಕಾಯ್ತು, ಅದಕ್ಕೆ ಬಂದದ್ದು.
ನೋಡ, ಇವು ನಿಮ್ಮವ?
ಇಲ್ಲ, ನಮ್ಮಲ್ಲ.
ನಿಮ್ಮಲ್ವ?
ಹ್ಞೂ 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 ಸಾಯಂಕಾಲ ಕೊಡ್ತೀವಿ.
ಎಲ್ಲ ತಿಂಡಿಗೆ ಹೋಗಿದಾರಲ್ವಾ?
ತಿಂಡಿ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಬರ್ತದೇವಿ. ಹಾಲಾಕಕ್ಕೆ ಬರಲಿಲ್ಲ ನಾವು. ಬೆಳಗ್ಗೆ 3 ಗಂಟೆಗೆ ಎದ್ದು ಬಂದಿದ್ದೀವಿ.
ಅವು ಯಾರು ಗೊತ್ತಾಗಲಿಲ್ಲ. ಹ್ಞೂ ಹ್ಞೂ ಯಜಮಾನ್ರದ? ಹ್ಞೂ ಹ್ಞೂ ಹ್ಞೂ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ? 95 ಹೋರಿಗಳು. ಅಲ್ಲೋ? ಹಾಂ, ಆಗಿಲ್ಲ. ಹೌದಾ? ಹೋ ಹೋ.
ಇರ್ಲಿ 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 ಇರ್ಲಿ. ಗೌಡ ನಿಮ್ಮವ ಅಲ್ವಾ?
ಬೇರೆಯವರು.
ಏನು ಬೆಲೆ ಕಟ್ಟಿರೋ ಗೊತ್ತಾಗಲಿಲ್ಲ.
1.10.
1.10 ಹೋರಿಗಳು. ಇವ್ರು ಬಂದಿಲ್ವಾ? ರಘು ಪಟೇಲ್ ಬರ್ಲಿಲ್ವಾ ಕಡಿಗೆರೆ?
ಇಲ್ಲ ಇಲ್ಲ, ಬಂದಿಲ್ಲ.
ಬಂದಿಲ್ಲ ಅಲ್ವಾ?
ಬಂದವ್ರೆ, ಅಲ್ಲೆಲ್ಲ ಹಂಗ ಆಡ್ತಾವ್ರೆ.
ಹೌದಾ? ಇದೆಲ್ಲ ಮಹಾರಾಷ್ಟ್ರ ಹೋಗ್ತೀನಿ ಅಂತ ಹೇಳ್ತಿದ್ರು.
ಬೇಕಾ ದೊಡ್ಡಪ್ಪ? ಹ್ಞೂ, ಕೇಳಪ್ಪ.
ಏನು ತೊಗೊಂಬಂದಿಲ್ವ ನೀವು?
ಅವೇ ಅವೇ ನಮ್ಮವೇ.
ನಿಮಗುವ ಇವ ಎರಡು ಜೊತೆನಾ?
ಹ್ಞೂ, ಒಂದೇ ಜೊತೆಗೆ.
ಈ ಕಡೆವ ಎಷ್ಟು?
ಹಾಂ, ಮುಂದ್ಲವು. ಅವು 56.5.
56 ಹೋರಿಗಳಲ್ವಾ?
ಕಟ್ಸು.
ಕಟ್ಸು.
ಹ್ಞೂ
ಏನು ರಾಗಿ ಎಲ್ಲ ಕಟಾವು ಬಂತ ರಾಗಿ ಎಲ್ಲ?
ಹ್ಞೂ, ಬಂದದೆ. ಇನ್ನು ಕುಯ್ಬೇಕು, ಮಳೆ ಬೇರೆ ಹಿಂಗೆ ಆಡ್ತಾ ಅದಲ್ಲ.
ಹೌದಾ? ಅಲ್ಲ, ಕಡಿಮೆ ಆಗಿದೆಯಲ್ಲ ಈಗ ಸ್ವಲ್ಪ, ಎಲ್ಲ ಚಂಡಮಾರುತ ಕಡಿಮೆ ಆಗಿದೆ, ಸ್ವಲ್ಪ ಇದು ಮಾಡ್ಕೊಬಿಡಿ ಅಲ್ವಾ?
ಅಯ್ಯೋ, ಕಡಿಮೆ ಆಗಿದೆ. ಹ್ಞೂ, ತಿರ್ಗಾ ಏನಾರು ಶುರು ಆಯ್ತದ?
ಬಿಸಿಲು ಇಲ್ಲ ಇಲ್ಲ, ಯಾವುದು ಇಲ್ಲ ಈಗ, ಇಲ್ಲ ಯಾವುದು ಇಲ್ಲ, ಮಳೆನೂ ಯಾವುದು ಇಲ್ವಲ್ಲ ಈಗ, ಮಳೆಗಳು ಇಲ್ಲ, ಮಳೆಗಳೆಲ್ಲ ಕ್ಲೋಸ್ ಆದವಲ್ವಾ, ಹಂಗಾಗಿ ಚಂಡಮಾರುತಕ್ಕೆ ಕ್ಲೋಸ್ ಆಗಿದೆ, ಕಟಾವು ಮಾಡ್ಕೊಡಿ ಈಗ.
ಇನ್ಯಾವುದು ಇಲ್ಲ. ಹಾಂ, ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಹ್ಞೂ, ಈಗ ಮಾಡಿಸ್ಬೇಕು. ಮಿಷನ್ಗಳು ಅಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾವಲ್ಲ.
ಹ್ಞೂ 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 ಒಂದು ಗಂಟೆಗೆ ಇಷ್ಟು ಅಂತಲ್ವ ಈಗ. ವೀಕ್ಷಕರೇ, hallikar ತಳಿಯ ದೃಶ್ಯಗಳನ್ನು ನಿಮ್ಮ ಕಣ್ಣು ಮುಂದೆ ನೋಡ್ರಿ. ಯಾವ ಕಡೆಯವರು?
ನಮ್ಮದು ಕೂಡ್ಲಿಗಿ,
ಕೂಡ್ಲಿಗೆ. ಹಾಂ ಹಾಂ ಹಾಂ. ಯಾವ ಜಿಲ್ಲೆ?
ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆ. ಇಲ್ಲಿಗೆ ಬಂದ್ರಾ?
ಹೌದು ರೀ.
ಇನ್ನು ತಗೊಂಡಿಲ್ವಾ?
ಹ್ಞೂ ರೀ.
ಅಲ್ಲ, ಇನ್ನು ತಗೊಂಡಿಲ್ವಾ?
ಇಲ್ಲ ಸರ್, ತೊಂದ್ರೆ
ಹೌದು, ತಗೊಂಡಿಲ್ವಾ? ಇನ್ನೂ ಆಗಿಲ್ಲ, ಸೆಲೆಕ್ಟ್ ಆಗಿಲ್ಲ.
ಆಗಿಲ್ಲ ಸರ್.
ಹಾಂ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಗಂಡ್ಸಿಗೆ ಬರಲ್ವಾ?
ಬರ್ತು ಸರ್.
ಹೌದಾ? ಆಯ್ತು ಆಯ್ತು.
ಕಮ್ಮಿ ಅದ ಎಲ್ಲ ಹಂಗೆ ನೋಡೋದು.
ಜೋಗಪ್ಪ ಹಂಗೆ.
ಎಲ್ಲ ಗಾಡಿ ಚೇಂಜ್ ಮಾಡ್ಬಿಟ್ರಾ? ಅದೇ ಗಾಡಿ ಡೀಸೆಲ್ ಮಾಡ್ತಿದ್ರು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 8/12/2024 ಭಾನುವಾರ. ನಾನಿವತ್ತು jodugatteಗೆ ಬಂದಿದ್ದೀನಿ. ಬೆಳ್ಳಂಬೆಳಿಗ್ಗೆ ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ jodugatte ಸಂತೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಜನ ಬರ್ತಾರೆ ಮತ್ತು ಕೆಲವೊಂದ್ಸಲ ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ತುಂಬ ಆ ನಿಸರ್ಗದ ರಮ್ಯತೆಯ ಪ್ರದೇಶದಲ್ಲಿ, ಎತ್ತರವಾದ ಪ್ರದೇಶದಲ್ಲಿ ಈ jodugatte ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಸ್ನೇಹಿತರೆ, ಎಲ್ಲರಿಗೂ Indian hallikar ಸ್ವಾಗತ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರ ಕನಸು ನನಸಾಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಎಲ್ಲರ ಬದುಕು ಬಂಗಾರವಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಲಿ ಅಂತ ಹೇಳಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಬನ್ನಿ, ಸಂತೆಯ ಒಳಗೆ ಹೋಗೋಣ. ಇವತ್ತಿನ ಯಾವ್ಯಾವ ತಳಿ ಬಂದವೆ, ಏನೇನು ರೇಟ್ಸ್ ಇದೆ, ಇವೆಲ್ಲವನ್ನ ರೈತರಿಂದ ಪಡೆದುಕೊಳ್ಳೋಣ. ರೈತರ ಅನುಭವಗಳನ್ನು ಪಡೆಯೋಣ ಮತ್ತು ರೈತರ ಕಷ್ಟ ಸುಖಗಳಿಗೆ ನಾವೆಲ್ಲ ಸ್ಪಂದಿಸೋಣ ಅಂತ ಹೇಳಿ ವಿಡಿಯೋನ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಈಗಾಗಲೇ ಹೋದ ತಿಂಗಳು ಜಾತ್ರೆ ಆಗಿದೆ. 2024 ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ jodugatte ಹೋದ ತಿಂಗಳು ಮುಗಿದಿದೆ.
ನಮಸ್ಕಾರ. ಬಂದೆ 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 ಬಂದೆ. ನೋಡುವ ನಿಮ್ಮವ ಏನು ಬೆಲೆ ಕಟ್ಟಿದ್ರು ಸರ್?
56.
56. ಹೋರಿಕರುಗಳ ಒಂದು ವರ್ಷದ ಕೆಳಗೆನಾ ಹೆಂಗೆ ಇವು?
ಒಂದು ವರ್ಷ.
ಒಂದು ವರ್ಷ ಅಲ್ವಾ?
ಒಂದು ವರ್ಷ, ಒಂದು ವರ್ಷ.
ಅಲ್ಲಿ ತೋರಿಸಿ ಎಲ್ಲ ಲೆಕ್ಕ ಹಾಕ್ಯಂಡವು. ಹುಡುಗ್ರ ಲೆಕ್ಕ ಹಾಕು ಅನ್ಬೇಕಣ ಭೂಮಿ ವಯಸ್ಸ.
ಈಗ ಒಂದು ದನದ ಆಯಸ್ಸು ಎಷ್ಟು ವರ್ಷ ಸರ್?
ದನದ ವಯಸ್ಸು.
ಆಯಸ್ಸು 25 ವರ್ಷ ವೈಜ್ಞಾನಿಕವಾಗಿ ಅಲ್ವಾ? ಅಂದ್ರೆ ನಾವು ಹೆಂಗೆ ಅದಕ್ಕೆ ಆರೋಗ್ಯ ನೋಡ್ಕೊಂತೀವಿ ಹಂಗೆ ಈಗ ನಮ್ಮ ಆರೋಗ್ಯ ಹೆಂಗೆ ನೋಡ್ಕೊಂತೀವಿ ಅಲ್ವಾ?
ಅದಕ್ಕೆ ಆರೋಗ್ಯ ಅವು ಹಂಗೆ ಆರೋಗ್ಯ ನೋಡ್ಕೊಂತ
ಆಯ್ತು. ಒಂದು 25ರಿಂದ 30 ವರ್ಷ ಹೇಳ್ಬೋದಾ?
ಒಂದು 20ರಿಂದ 25 ವರ್ಷ.
20-25. ಅವು ನಿಮ್ಮವ? ಅವೆಷ್ಟು?
ಅವು 82.
82.
ಯಾರು ಇಲ್ವೇ ಇಲ್ಲ.
ಎಲ್ಲ ಹೋಗಿರ್ತಾರೆ ಕಾಫಿ. ಲಕ್ಕಣರೇ.
ಮಾಡ್ಕೊಳ್ಳಿ
ಹಾಂ ಹಾಂ
ಸರ್, ಬನ್ನಿ ಇಲ್ಲಿ. ಇಬ್ರು ಬನ್ನಿ, ಅಲ್ಲೇ ಇರಿ, ಇರಿ, ಮಾತಾಡಬೇಡಿ.
ಹಾಂ
ನಾನು ಬರ್ತೀನಿ, ಕರು ಬಿಟ್ಟು ಬರ್ತೀನಿ, ಕರು ಹತ್ರ ಬರ್ತೀನಿ, ಬಂದ್ಬಿಡಿ.
ಎಲ್ಲಿ ಎಲ್ಲಿ? ಹಾಂ ಹಾಂ ಬಂದ್ಬಿಡಿ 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 ಬಂದ್ಬಿಡಿ. ಯಾವಾಗ ಬಂದ್ರಿ? ಓ.